ತಾಯಿಯೇ ದೇವರು, ತಂದೆಯೇ ಗುರು. ನೋಡಿ, ಎಷ್ಟೊಂದು ಅದ್ಭುತವಾದ ವಾಕ್ಯ ಇದು. ಇವತ್ತು ಕಲಿಗಾಲ ಯಾಕೋ ಕಾಣಿ ಅಂತ್ಯವಾಗ್ತಾ ಇದೆ ಅಂತ ಅನಿಸ್ತದೆ ಒಂದೊಂದು ಸಾರಿ. ಒಬ್ಬ ತಾಯಿ ತಂದೆ ಮಗನನ್ನ ಸಾಕಬೇಕಾದ್ರೆ ಎಷ್ಟು ಕಷ್ಟ ಬೀಳ್ತಾರೆ ನೋಡಿ. ಇವತ್ತು ಆ ತಾಯಿ ಸವಿತಕ್ನವರು ಅವಳು ಗೋಳಾಟ ನೋಡಿದ್ರೆ ನಿಜವಾಗ್ಲೂ ನಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ. ಎದೆ ಉದ್ದ ಬೆಳೆದ ಮಗನನ್ನ ಕಳ್ಕೊಂಡಾಗ ಆ ತಾಯಿಗಾಗು ನೋವು, ಆ ತಂದೆಗಾಗು ನೋವಿದೆಯಲ್ಲ. ತಾಯಿ ಏನೋ ಅಳ್ತಾಳೆ ಜೋರಾಗಿ, ಆ ತಂದೆ ಅಳುವನ್ನ ತೋರಿಸ್ಕೊಳ್ಳೋದಿಲ್ಲ, ಹೃದಯಾಂತರಾಳದಲ್ಲಿ ಕೊರಗ್ತಾನೆ ಆ ಮನುಷ್ಯ. ತಂದೆ ಎಂಬ ಶಕ್ತಿಯಷ್ಟು ನೋವನ್ನು ಪಡುವವರು ಜಗತ್ತಲ್ಲಿ ಯಾರೂ ಇಲ್ಲ. ಆದರೂ ನಾವು ಮಕ್ಕಳಾದರೂ ಕೆಲವೊಬ್ಬರು ಮಾತ್ರ. ಒಂದು ಸಣ್ಣ ಉದಾಹರಣೆ ಕಥೆಯನ್ನು ಹೇಳ್ತೇನೆ, ದಯಮಾಡಿ ಕೇಳಿಸ್ಕೊಳ್ಳಿ. ಮಕ್ಕಳಿಗೆ ಅದನ್ನು ತಿಳುವಳಿಕೆ ಮಾಡಿ ಹೇಳ್ಕೊಡಿ. ತಾಯಿ ತಂದೆ ಇಲ್ಲದ ಪ್ರಪಂಚ ಈ ಜಗತ್ತಿನಲ್ಲಿ ಶೂನ್ಯ ಆವರಿಸ್ತದೆ ಮಕ್ಕಳೇ ನಿಮಗೆ. ಬೆಳಿಗಂಟ ಅಪ್ಪವ ಇರ್ಲಿ ಅಂತಾರೆ, ಬೆಳೆದ ಮೇಲೆ ಹೆಂಡ್ತಿ ಪಕ್ಕಕ್ಕೆ ಬತ್ತಿದ್ದಂಗೆನೆ ಅವ್ವ ನೀನು ಅಲ್ಲಿ ನಮ್ಮ ತಂಗಿ ಮನೆಗೆ ಹೋಗು, ಒಂದಷ್ಟು ದಿನ ಇದ್ದು ಬರೋಗು ಅಂತ ಹೇಳ್ ಕಳಿಸ್ತಾರೆ ಈಗ, ಅಲ್ವಾ? ನಿಜವಾಗ್ಲೂ ಎಷ್ಟೋ ಊರಲ್ಲಿ ನಡೀತಾ ಇದೆ. ಒಬ್ಬ ತಾಯಿ ಮಗನನ್ನ ಸಾಕಷ್ಟು ಚೆನ್ನಾಗಿ ಬೆಳೆಸಿದ್ಲು. ಅವ್ನಿಗೆ ಒಳ್ಳೆ ಕೆಲಸ ಸಿಕ್ತು, 1.5 ಲಕ್ಷ ರೂಪಾಯಿನ ಸಂಬಳ ಅವನಿಗೆ. ಮದುವೆ ಆದ. ಮದುವೆ ಆದ್ಮೇಲೆ ಏನು ಮಾಡ್ದ ರೌನ, ಅವ್ವ ಇಲ್ಲಿ ಹಳೆ ಮನೆ ಅದಲ್ಲ, ಹಳೆ ಮನೇಲಿ ನೀನಿರು, ನಾನು ಸಿಟಿಲಿ ಹೋಗಿ ವಾಸ ಮಾಡ್ತೀನಿ ಅಂತ ಅಂದ. ಒಬ್ಬಳನ್ನೇ ಬಿಟ್ಬಿಟ್ಟು ಸಿಟಿಲಿ 60-70 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ದೊಡ್ಡ ಮನೆ ಕಟ್ಟಿಸ್ದ. ಯಾರು? ಮಗ. ಆದರೆ ಅವ್ರ ಅವನಿಗೆ ಆ ಮನೆ ಒಳಗೆ ಒಂದಷ್ಟು ಅಗಲ ಜಾಗ ಇಲ್ಲ ನೋಡಿ. ಊರಲ್ಲೇ ಇರವ ನೀನು, ಇಲ್ಲಿಗೆ ಬರೋದು ಬೇಡ ಅಂತ ಅಂದ ಮಗ. ಯಾಕೆ ಅಂದರೆ ಇಲ್ಲಿಗೆ ಬಂದರೆ ಅವ್ರವ್ವ ಗಲೀಜು ಮಾಡ್ಕತ್ತಾಳೆ, ಆಮೇಲೆ ಶಿಸ್ತಾಗಿರೋದಿಲ್ಲ, ನಾನೊಬ್ಬ ದೊಡ್ಡ ವಿದ್ಯಾವಂತ, ನಾನು ಹೆಚ್ಚಾಗಿ ಸಂಬಳ ತೆಗಿತೀನಿ ಅನ್ನೋ ಅಹಂಕಾರ ಮಗನಿಗೆ ಬಂದೋಯ್ತು ನೋಡಿ. ಕೊನೆಗೊಂದು ದಿನ ಆ ತಾಯಿಗೆ ಕಣ್ಣು ಕಾಣಿಸ್ತಾ ಇಲ್ಲ, ಜನ ಎಲ್ಲ ಉಗಿಕ್ ಶುರು ಮಾಡಿದ್ರು. ಲವ್, ಇಷ್ಟೊಂದು ಸಂಬಳ ತಕತೀಯ, ಕೈ ತುಂಬ ಉಂಗ್ರ ಏನು ಎಲ್ಲ ದೊಡ್ಡ ದೊಡ್ಡ ಮನಸ್ಸಿನಂಗೆ ಬತ್ತೀಯ ನೀನು, ಬೋಳಿ ಮಗನೇ, ನಿಮ್ಮ ತಾಯಿಗಂತೂ ತನ್ನಾಕು ಯೋಗ್ಯತೆ ಇಲ್ಲ ನಿನಗೆ ಅಂದಾಗ ಆ ಮಗ ಯೋಚನೆ ಮಾಡೋದೇನು ಗೊತ್ತಾ? ಅವ್ರ ಅವನ್ನ ತಗೊಂಡೋಗಿ ಅನಾಥಾಶ್ರಮಕ್ಕೆ ಬಿಟ್ಬಿಡೋಣ ಅಂತ. ನೋಡಿ, ಎಂಥ ಕೆಟ್ಟ ಮನಸ್ಥಿತಿಯ ಮಕ್ಕಳಿದ್ದಾರೆ ಈ ಪ್ರಪಂಚದೊಳಗಡೆ. ಅವ್ರವ್ವ ದುಡ್ಡಿದ್ದಾಗ ಅವ್ರವ್ವ ಬೇಕು, ಓದಿಸುವಾಗ ಅವ್ರವ್ವ ಅಪ್ಪ ಬೇಕು, ಎಲ್ಲ ಆದ್ಮೇಲೆ ಎಲ್ಲ ದುಡ್ಡು ಕಾಸು ಎಲ್ಲ ಸಿಕ್ಕಿ ಇವನು ಸಂತೋಷವಾಗಿ ಅನುಭವಿಸಿದ ಮೇಲೆ ಆ ತಾಯಿ ಬೇಡ ಇವನಿಗೆ. ಏನ್ ಮಾಡ್ದ ಅವ್ವ, ಜಾತ್ರೆಗೆ ಹೋಮ ರೆಡಿ ಆಗು ಅಂದ. ಕಣ್ ಕಾಣೋದಿಲ್ಲ, ಯಾವ ಜಾತ್ರೆಗಪ್ಪ ನಾನು ಹೋಗನೆ. ಆಮೇಲೆ ಅವಳು ಬಟ್ಟೆ ಬರೆಯಲ್ಲ ತುಂಬ್ಕೊಂಡ್ಲು. ತುಂಬ್ಕೊಂಡು ಕರ್ಕೊಂಬಂದ. ಬಂದು ಒಂದು ವೃದ್ಧಾಶ್ರಮದ ಮುಂದೆ ನಿಂತ್ಕೊಂಡು ಹೇಳ್ತಾನೆ, ಅವ್ವ ಇದು ನಮಗ್ ಗೊತ್ತಿರೋರ್ ಜಾಗ, ನೀನ್ ಇಲ್ಲಿರೋ, ಊಟ ಕೊಡ್ತಾರೆ, ತಿಂಡಿ ಕೊಡ್ತಾರೆ, ನಾನು ಅವಾಗ ಅವಾಗ ಬಂದು ನೋಡ್ಕೊಂಡು ಹೋಗ್ತೀನಿ. ಯಾವ್ದಪ್ಪ ಜಾಗ ಇದು ಅಂದು. ಇದು ವೃದ್ಧಾಶ್ರಮ ಅಂತ ಮುದುಕರೆಲ್ಲ ವಾಸ ಮಾಡೋ ಜಾಗ ಅಂದ್ರು. ಆ ತಾಯಿ ಎದೆಗೆ ಚೂರಿ ಹಾಕಿ ಚುಚ್ಚಿದಾಗ ಆಗೋಯ್ತಾಯಿ.
ಮಗನೇ, ಹುಟ್ಟಿ ಬೆಳೆದು ಸಾರ್ಥಕತೆಯನ್ನು ಕೊಡುವಂತ ಈ ನಿನ್ನ ನನ್ನ ಮಗ ಬಂದು ವೃದ್ಧಾಶ್ರಮಕ್ಕೆ ಸೇರಿಸ್ತಾ ಇದೆಯಪ್ಪ. ವೃದ್ಧಾಶ್ರಮಕ್ಕೆ ಕೇಳಿದ್ರು, ಈ ತಾಯಿಗೆ ನಾವಿಲ್ಲಿ ಸೇರಿಸ್ಕೊಳ್ಬೇಕು ಅಂದ್ರೆ ಇವ್ರಿಗೆ ಮಕ್ಕಳು ಮರಿ ಯಾರು ಇರಬಾರ್ದಪ್ಪ, ಅನಾಥರಾಗಿದ್ರೆ ಮಾತ್ರ ಸೇರಿಸ್ಕೊಳ್ತೀವಿ. ಆಗ ಮಗ ಹೇಳ್ದಂಥ ಮಾತೇನು ಗೊತ್ತಾ? ಸಾರ್ ಬೇಕಾದ್ರೆ ಬಾಂಡ್ ಪೇಪರ್ ಮೇಲೆ ಬರ್ಕೊಡ್ತೀನಿ, ನನಗೂ ಅವಳಿಗೂ ಸಂಬಂಧ ಇಲ್ಲ ಅಂತ ಸೇರಿಸ್ಕೊಳ್ಳಿ ಸರ್ ನಿನ್ನ ತಮ್ಮಯ್ಯ ಅಂತೀನಿ. ಇಂಥ ಕೆಟ್ಟ ಮಕ್ಕಳಿಗೆ ಧಿಕ್ಕಾರ ಇರಲಿ ಅಪ್ಪಾಜಿ. ತಾಯಿಗೂ ನನಗೂ ಸಂಬಂಧ ಇಲ್ಲ ಅಂತ ಬಾಂಡ್ ಪೇಪರ್ ಮೇಲೆ ಬರ್ಕೊಡ್ತೀನಿ ಅಂದ. ತಾಯಿಗೆ ಮತ್ತಷ್ಟು ಎದೆಗೆ ಚೂರಿ ಹಾಕಿ ಚುಚ್ಚಿದಾಗ ಆಗ್ತಾ ಇದೆ. ಅಪ್ಪ, ಇಷ್ಟು ಕೆಟ್ಟವನು ಅಂತ ಗೊತ್ತಿದ್ರೆ ನಾನು ಹುಟ್ಟಿದಾಗ್ಲೇ ನಿನ್ನ ಕುತ್ತಿಗೆ ಚಿವಿ ಕೊಡ್ತಿದ್ನಲ್ಲೋ. ಆಯ್ತು, ಆ ವೃದ್ಧಾಶ್ರಮದವರು ಬರ್ಕೊಡಪ್ಪ ಅಂತ ಅಂದ್ರು. ಬರ್ದ ಏನಂತ, ಈ ಅನಾಥಾಶ್ರಮದಲ್ಲಿರುವಂಥ ಈ ಮಾಯಮ್ಮನಿಗೂ ನನಗೂ, ಅಂದ್ರೆ ಅವನ ಮಗನಾದ ನನಗೂ ಯಾವ ಸಂಬಂಧ ಇಲ್ಲ, ಅವಳ ಆಸ್ತಿ ಅಂತಸ್ತಿ ಯಾವುದು ನಮಗೆ ಬೇಕಾಗಿಲ್ಲ, ಅವಳಿಗೂ ನನಗೂ ಸಂಬಂಧ ಇಲ್ಲ ಅಂತ ಬರ್ಕೊಟ್ಬಿಟ್ಟ ಬಾಂಡ್. ಆಯ್ತು, ಅವಮ್ಮ ಹೆಂಗೋ ಕಣ್ಣ ಗಿಣ್ಣ ಕಾಣ್ದೇನೆ ಅಲ್ಲಿ ಊಟ ಹಾಕ್ತಾರೆ, ಒಂದು ತನ್ನ ಕೊಡ್ತಾರಲ್ವಣ್ಣ, ಹೆಂಗೋ ಜೀವನ ಮಾಡ್ತಾ ಇದ್ದಾಳೆ. ಸಾವು ಅಂದ್ಮೇಲೆ ಬರ್ಲೇಬೇಕಲ್ವಪ್ಪ. ಒಂದಿನ ಏನಾಗೋಯ್ತು, ಮಗನ ನೋವಿನಲ್ಲೇ ಕೊರಗಿ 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 ಆ ತಾಯಿ ಜೀವ ಬಿಟ್ಬಿಟ್ಲಂತೆ ನೋಡಿ. ಜೀವ ಬಿಟ್ಟಾಗ ಈ ವೃದ್ಧಾಶ್ರಮದವರು ಕರೆದ್ರಂತೆ, ಒಂದು ಕನಿಕರದ ವಿಚಾರದಲ್ಲಿ ಅವನ ಮಗನಿಗೊಂದು ಫೋನ್ ಮಾಡಿದ್ರಂತೆ, ನಿನ್ ತಾಯಿಗೂ ನಿನಗೂ ಸಂಬಂಧ ಇಲ್ಲಪ್ಪ ಜೀವಂತವಾಗಿದ್ದಾಗ, ಆದ್ರೆ ಸತ್ತೋಗಿದ್ದಾಳೆ, ಬಂದು ಮಖ ನೋಡ್ಕೊಂಡು ಹೋಗಯ್ಯ ಅಂದಾಗ, ಸ್ವಾಮಿ ಮನೇಲೆ ಫೋಟೋ ಇಟ್ಟು ಪೂಜೆ ಮಾಡ್ಕತ್ತೀವಿ, ನೀವೇ ಒಪ್ಪ ಮಾಡ್ಬಿಡಿ ಸ್ವಾಮಿ ಅಂದ. ನಿಜವಾಗ್ಲೂ ಕಣ್ಣಾಲಿಗಳಲ್ಲಿ ನೀರು ಸುರಿತದೆ ಬಂಧುಗಳೇ. ಆಗ ಅವ್ರು ಹೇಳಿದ್ರಂತೆ, ನಿಮ್ಮ ತಾಯಿ ಹೆಸರಲ್ಲಿ ಒಂದು 10 ಲಕ್ಷ ದುಡ್ಡಿದೆ ಕಣಯ್ಯ ಅಂದಾಗ, ನನ್ನ ಅಕೌಂಟ್ ನಂಬರ್ ಕೊಡ್ತೀನಿ, ಒಂಚೂರು ಆ ದುಡ್ಡು ಮಾತ್ರ ಸೆಂಡ್ ಮಾಡ್ಬಿಡಿ ಸ್ವಾಮಿ, ನಮ್ಮ ಮೌನ ಹೆಣನ ನೀವೇ ಸುಟ್ಟಾಕ್ಬಿಡಿ ಅಂದ. ಯಾವ ದೇಶದಲ್ಲಿದ್ದೀವಿ ನಾವು, ಯಾವ ಪ್ರಪಂಚದೊಳಗೆ ಬದುಕ್ತಾ ಇದ್ದೀವಿ? ತಾಯಿ ತಂದೆ ಅವರ ಎದೆ ರಕ್ತವನ್ನು ಬಸಿದು ನಮ್ಮನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿ ಬುದ್ಧಿ ವಿದ್ಯೆ ಎಲ್ಲವನ್ನು ಕೊಟ್ಟು ಕೊನೆಗಳಿಗೆನಲ್ಲಿ ಆ ತಾಯಿ ತಂದೆಯನ್ನು ಕೀಳಾಗಿ ಕಂಡ್ರೆ, ನಮ್ಮ ಅಪ್ಪ ಸರಿಯಿಲ್ಲ, ನಮ್ಮವ್ವ ಸರಿಯಿಲ್ಲ ಅಂತಂದರೆ ಯಾವ ದೇಶ ಯಾವ ಮಕ್ಕಳು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ? ಮಕ್ಕಳಿಗೆ ಹೇಳ್ಕೊಡಿ ದಯಮಾಡಿ, ತಾಯಿ ತಂದೆಗಿಂತ ಮಿಗಿಲಾದ ದೇವರು ಈ ಜಗತ್ತಿನಲ್ಲಿ ಇಲ್ಲ ಅಂತ ಮಕ್ಕಳಿಗೆ ಹೇಳ್ಕೊಡಿ ದಯಮಾಡಿ.
ಮಕ್ಳೇನು ಅನ್ಕೊಂಡವ್ರಿ ಅಂದ್ರೆ, ನಾನೇನು ಅಪ್ಲಿಕೇಶನ್ ಹಾಕಿದ್ರೆ ಅವ್ರನ್ನ ಹುಟ್ಸು ಅಂತ ಕೊಡ್ಬೇಕಪ್ಪ ಆಸ್ತಿಯ. ನೋಡಿ, ಎಂಥ ಅದ್ಭುತವಾದಂಥ ಆ ಮಕ್ಕಳ ಮನೋಭಾವನೆ ಬೆಳೆದೋಗಿದೆ. ಅದಕ್ಕಾಗಿ ಬಂಧುಗಳೇ, ಆ ತಾಯಿಯ ಮಮತೆಯ ಋಣವನ್ನು ಯಾವತ್ತೂ ಮರಿಬೇಡಿ. ತಂದೆಯ ಬೆವರಿನ ಹಂಗಿನ ಋಣವನ್ನು ಯಾವತ್ತೂ ಮರಿಬೇಡಿ. ಅವರಿಲ್ಲದ ಪ್ರಪಂಚ ಶೂನ್ಯ ಆವರಿಸೋಗುತ್ತೆ. ಅವರಿಲ್ಲದ ಜೀವನ ಎಷ್ಟೋ ನರಕಕ್ಕೆ ತಗೊಂಡು ಹೋಗ್ಬಿಡ್ತದೆ. ಯಾರು ತಂದೆ ತಾಯಿಯರನ್ನ ಪ್ರೀತಿಯಿಂದ ಸೇವೆ ಮಾಡ್ತಾರೋ ಅವರಿಗೆ ಭಗವಂತ ಸದಾಕಾಲ ಆಶೀರ್ವಾದ ಮಾಡ್ತಾನೆ. ಅವರ ತಂದೆ ತಾಯಿಗಳ ಆಶೀರ್ವಾದ ಸದಾ ಸಿಗುತ್ತೆ. ಎಲ್ಲರಿಗೂ ಹೇಳ್ಕೊಡಿ. ನೀವು ಸ್ನೇಹಿತರಿಗೆ 10 ಲಕ್ಷ ಖರ್ಚು ಮಾಡಿ ಊಟ ಹಾಕ್ತಾ ಇದ್ರು ಚಿಂತೆ ಇಲ್ಲ, ಅಪ್ಪ ಅವನಿಗೊಂದು ತುತ್ತು ಅನ್ನವನ್ನ ಪ್ರೀತಿಯಿಂದ ಹಾಕ್ರಪ್ಪ ಸಾಕು ಅಂತ ಅಲ್ವಾ? ಸತ್ತಾಗ ಸಾವಿರಾರು ಜನಕ್ಕೆ ಅನ್ನ ಹಾಕ್ದಾಗ ಅವ್ರಿಗೆ ಗೊತ್ತಿರ್ತದೆ, ನೋಡ್ತಾರೆ ಅವರು. ಬದುಕಿದ್ದಾಗ ಅವ್ರಿಗೆ ಅನ್ನ ಇಲ್ಲ ಅಲ್ವಾ? ಅದಕ್ಕಾಗಿ ತಾಯಿ ತಂದೆಯರ ಋಣವನ್ನ ನಾವು ಯಾವತ್ತೂ ಮರೆಯೋದು ಬೇಡ ಅಂತ ಹೇಳ್ತಾ, ಎತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ, ಎತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ.